ವಾಹ್, ಕ್ಯಾ ಅಚ್ಚೆ ಬಚ್ಚೆ ಬನ್ ರಖೆ ಭಾಯಿ. ಎಷ್ಟು ಒಳ್ಳೆ ಮಕ್ಕಳ ಕೆಲಸ ಮಾಡತ್ತಾರ ನೋಡ್ರಿ, ಎಕ್ದಮ್ ಸೈಲೆಂಟ್. ಮಕ್ಕಳು ಎಷ್ಟು ಜಲ್ದಿ ದೊಡ್ಡವ್ರು ಆಗ್ಬಿಡ್ತಾರೆ ನೋಡ್ರಿ, ಹೇಳಿದೆಲ್ಲ ಸಾಮಾನು ತೊಗೊಂಬರ್ತಾರೆ. ಇಲ್ಲಿ ನೋಡ್ರಿ, ನಾ ಈಗ ನೀರು ಗರಂ ಮಾಡ್ಕೊಂಡ್ಬಿಟ್ಟೇನಿ. ಈಗ ಇದ್ರಾಗ ಉಪ್ಪು ಹಾಕೀನಿ. भाई, मर्डर हो जाएगा या मर्डर मर्डर हो जाएगा यहाँ पे।
गोल्डन तो है मेरे पास।
वही ले लेना फिर।
और एक हल्दी पे तो मतलब लहंगा भी।
वाओ, ब्यूटीफुल ब्यूटीफुल।
अभी आपने किसका मुंह बनाया?
आप रखा ही मत करो ना बाहर। हाँ भैया, ಬೆಳಗಿನ ಶುಭೋದಯ, good morning, welcome to Ambika Santosh kutumba blog. So ಬರ್ರಿ ಫ್ರೆಂಡ್ಸ್, ಐತಿನ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿಂದ್ರ ನೋಡಮಂತ. I hope ನಿಮ್ಮೆಲ್ಲರಿಗೆ ನಿನ್ನಿನ ಬ್ಲಾಗ್ ಭಾಳ ಚಂದ ಅನಸ್ತದ ಅಂತ ಕೇಸಿಂದ್ರ ನನಗೆ ಅನಿಸ್ತದೆ. ಮಿಕು ರೆಡಿ ಆಗನಿ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ನಾ ಎಲ್ಲ ಕೆಲಸ ಕಾರ್ಯಗಳು ಸ್ಟಾರ್ಟ್ ಮಾಡಿಬಿಟ್ಟಿನಿ. ಬೆಳಗ್ಗೆ ನನ್ನ ಫೋನ್ ಆಗಿ ಸ್ವಿಚ್ ಆಫ್, ಅದಕ್ಕೋಸ್ಕರ ನಾ ಹಚ್ಚಿದೆ ಚಾರ್ಜ್. ಈಗ ಒಂದು ಸ್ವಲ್ಪ ಚಾರ್ಜ್ ಆಗ್ಯದ, ಅದಕ್ಕೋಸ್ಕರ ಈಗ ನಾ ಬ್ಲಾಗ್ ಮಾಡತ್ತೀನಿ. ಈಗ ನಾ ಜಲ್ದಿ ಜಲ್ದಿ ಎಲ್ಲ ಕೆಲಸ ಕಾರ್ಯಗಳು ಮುಗಿಸ್ಕೊಂಡು ಕೇಸಿಂದ ಈಗ ನಾನು ಪಟ ಪಟ ಹಾಸಿಗೆ ತೆಗೆದು ಕಸ ಗುಡ್ಸ್ಕೇಸಿಂದ ಮನೆ ಶೀಟ್ ಕೇಸಿಂದ ಫ್ರೆಶ್ ಅಪ್ ಆಗಿ ಜಿಮ್ಮಿಗೆ ಹೋಗ್ಬೇಕು ರೀ. ಈಗ ಆಲ್ರೆಡಿ ಇವ್ರೆಲ್ಲರಿಗೆ ಪರೋಟ ಮಾಡಿದ ಮತ್ತು ಚೋಳಿಕೆ ಪಲ್ಯ ಐತದೆ, ಪ್ಯಾಕ್ ಮಾಡ್ಕೇಸಿಂದ ಕೊಟ್ಟಿನಿ. ಈಗ ನಾನು ಮಿಕ್ಕು ಇಬ್ರು ಕಲ್ತ್ಕೇಸಿಂದ ಕಾಫಿನೂ ಕುಡ್ತೀವಿ. ಈಗ ಮಿಕ್ಕಣ ಅಲ್ಲಕತ್ತನ್ ಸ್ಕೂಲಿಗೆ ಹೋಗ್ಲಕ್ಕೆ ರೆಡಿ. ಸೊ ಬರ್ರಿ, ಈಗ ಜಲ್ದಿ ಜಲ್ದಿ ಎಲ್ಲ ಕೆಲಸ ಕಾರ್ಯಗಳು ಕಂಪ್ಲೀಟ್ ಮಾಡಮಂತ, ಓಕೆನಾ? ನೋಡ್ರಿ, ನಾ ಈಗ ಜಿಮ್ಮಿಗೆ ಹೋಗ್ಲಕ್ಕ ರೆಡಿ ಆಗೀನಿ. ಶೂಸ್ ಎಲ್ಲ ಹಾಕೊಂಡು ಡ್ರೆಸ್ ಹಾಕೊಂಡು ತೋ ಹೆಂಗೆ ಕಾಣಿಸ್ಲತ್ತೀನಿ. ನಡ್ರಿ ಹೋಗಮ್ಮ ಈಗ ಜಿಮ್ಮಿಗೆ. ವಾಟರ್ ಬಾಟಲ್, ಚಾವಿ, ವಾಟರ್ ಬಾಟಲ್, ಈ ಮ್ಯಾಚಿಂಗ್ ಮ್ಯಾಚಿಂಗ್ ಹೋಗಮ್ಮ ನಡ್ರಿ. ಜಿಮ್ಮಿಗೆ ಬಂದಿನ.
ನಾ ಕ್ಲಾಸಿಗೆ ಬಂದೀನಿ. ಇವರೆಲ್ಲ ನಮ್ಮ ಟ್ರೈನರ್ ಅಣ್ಣ. भैया, हाय कर। मेरा यूट्यूब चैनल है, मतलब कन्नड़ में है। हम लोग कर्नाटक के हैं ना, तो मैं कन्नड़ा ब्लॉग्स बनाती हूँ। तो ये मेरे ट्रेनर भैया है, ये मैं हूँ। तो मेरा 2 दिन हो गए जिम का, देखते क्या क्या होगा करके। ಅಂದರೆ ಹಾಲತ್ ಫುಲ್ ಟೈಟ್ ಆಗ್ಯದಪ್ಪ ಈಗ, ಖತರ್ನಾಕ್. ನೋಡ್ರಿ, ಮನೆಗೆ ಹೋಗಮ್. ಬಡ ಬಡ ಹೋಗಿ ಕೆಸಿನ, ಬಡ ಬಡ ಹೋಗಿ ಮನೆ ಒರೆಸಿ ಸ್ನಾನ ಮಾಡಮ್ ಅಂತ. ಮನೆ ಒರೆಸೋ ಕಾರ್ಯಕ್ರಮ. ನೋಡ್ರಿ, ಈಗ ಮನೆಗೆ ಬಂದೀನಿ, ನೀರಿಗೆ ಇಟ್ಟಿನಿ ಸರ ಸರ. ಈಗ ಕಸ ಗುಡ್ಸ್ಲತ್ತೀನಿ. ಹಾಸಿಗೆದು ತೆಗೆದ ಕೆಸಿ ಏನಾರ ಹೋಗಿದ್ದೆ, ಜರ ಲೇಟ್ ಆಯಿತು. ಯಾಕಂದ್ರೆ ಸನ್ನಿಯವ್ರ ಮಮ್ಮಿ ಫೋನ್ ಮಾಡಿದ್ರು, ಅದಕ್ಕೋಸ್ಕರ. ಚಿಕ್ಕೊಂದು ಫ್ರೆಂಡಿಂದು ಮಮ್ಮಿ ಫೋನ್ ಮಾಡಿರು, ಕೆಲಸ ಇತ್ತಂತ ಆಕಿಗೆ ನನ್ನ ಬಳಿ. ಈಗ ನಿಮ್ಗೆಲ್ಲರಿಗೆ ಹೆಂಗೆ ಅನಿಸ್ಲತ್ತದ ನನ್ನ ರುಟೀನ, ಅದು ಭೀ ನನಗೆ ಹೇಳ್ರಿ. ಲೈಫ್ನಾಗ ಭಾಳಷ್ಟು ಚೇಂಜಸ್ಗಳು ತೊಗೊಂಡು ಹೊಂಟೀನಿ. ಪ್ಲಸ್ ಲೈಫ್ನಾಗ ಭಾಳಷ್ಟು ಏನೇನೋ ಮಾಡ್ಬೇಕಂತ ಆಸೆ ಅದ ರೀ. ಸಾಯ್ಲಿಲ್ಲ ಅಂದ್ರೆ ಸತ್ತರ ಹೋಯ್ತು ರೀ, ಸತ್ತರ ಸತ್ಯ ಹೋದಲ್ರಿ. ಬಟ್ ಬದುಕಿದ್ದೇವು ಅಂದ್ರೆ ಏನಾರ ಒಂದು ಮಾಡ್ಬೇಕಂತದ ರೀ ಮಕ್ಳಿಗೋಸ್ಕರ. ನೋಡಮ್ರಿ, ದೇವರ ಕೈ ಬಿಡ್ತಾನೋ ಏನು ಕೈ ಹಿಡ್ತಾನೋ ನೋಡಮ್, ಹೌದಿಲ್ಲ? ತೋ ಜಲ್ದಿ ಜಲ್ದಿ ಈಗ ಕೆಲಸ ಮಾಡಮ್. ಕಸ ಗುಡ್ಸಿಗೆ ಮನೆ ಒರ್ಸ್ತನ, ನೀರು ಗರಂ ಆತಾವ. ಎಕ್ದಮ್ ಜಲ್ದಿ ಜಲ್ದಿ ಫೋನ್ ಚಾರ್ಜ್ ಹಚ್ಚಿ ಬರ್ತೀನಿ, ಹೌದಲ್ರಿ? ಯಪ್ಪ. ನೋಡ್ರಿ, ನಾನು ದೇವ್ರ ಪೂಜೆ ಅದು ಎಲ್ಲ ಮಾಡ್ಕೊಂಡು ಬಿಟ್ಟಿನಿ. ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ, ಸುಖ ಶಾಂತಿ ಕೊಟ್ಟು ಕಾಪಾಡ್ಲತ್ ನಾನು ಬೇಡ್ಕೋತೀನಿ, ನೀವು ಭೀ ಬೇಡ್ಕೋರಿ. ನನ್ನ ಮನೇದೆಲ್ಲ ಕೆಲಸ ಕಾರ್ಯಗಳು ಮುಗೀತು ನೋಡ್ರಿ. ಸ್ನಾನ ಮಾಡ್ಕೊಂಡು ಈಗ ರೆಡಿ ಆಗಿಬಿಟ್ಟು ನಾನು. ಸೊ ಈಗ ಎಲ್ಲಿಗೆ ಹೋಗಮಂದ್ರೆ ಮಿಕ್ಕಣ್ಣ ಸ್ಕೂಲಿಗೆ ಹೋಗಬೇಕು, ಫೀಸ್ ತುಂಬ್ಕೆಸಿಂದ್ರೆ ನಾನು ಸಕ್ಷಮ ಭಾರತಿಗೆ ಹೋಗಬೇಕು. ಸೊ ಎಲ್ಲ ಫೀಸ್ಗಳು ತುಂಬೋದೈತೆ ನೋಡ್ರಿ. ರೆಂಟ್ ಆಯಿತು, ಇಬ್ರು ಸ್ಕೂಲಿಂದು, ನಂದು ಸಕ್ಷಮ ಭಾರತಿದು, ಪ್ಲಸ್ ನಂದು ಜಿಮ್ಮಿಂದು, ಮತ್ತೆ ಯಾವ್ದು ಉಳಿದೈತ್ರಿ? EMI ಯಾವ ಯಾವ ಎಲ್ಲ ಸ್ಯಾಲ್ರಿ ಬಂದ್ಬೇಕು ಪಾಪ ಸಂತೋಷ ಅಂತ ಎಲ್ಲ ಡಿಸ್ಟ್ರಿಬ್ಯೂಟ್ ಆಗ್ಬಿಡ್ತದೆ ಆ ಕಡೆ ಕಡೆ ಆ ಕಡೆ ಕಡೆ. ಸೊ ಈಗ ಮನೆಗೆ ರಾಷನ್ ತುಂಬಬೇಕು. ಸಂಡೇ ದಿನ ಇಲ್ಲ ನಾಳೆಗಿಂದ ನಾಳೆ ತುಂಬ್ಕೊಂಡು ಬಿಡ್ತೀವಿ. ಅದ ಈಗ ಇನ್ನು ಮನಾರ. ಸೊ ಬರ್ರಿ ಈಗ ಜಲ್ದಿ ಜಲ್ದಿ ಏನು ಮಾಡ್ತೀನಿ, ಒಂದು ಆಮ್ಲೆಟ್ ಹಾಕೊಳ್ಳಿ ತಿನ್ ಜಲ್ದಿ ಪಟ್ ಅಂತ ಆಗ್ತದೆ, ಹೌದಿಲ್ಲ? ಸೊ ಬರ್ರಿ ಆಮ್ಲೆಟ್ ಹಾಕೊಂಬಂದು. ಬರ್ರಿ ನಾಷ್ಟ ಮಾಡಾಮಿ, ಆಮ್ಲೆಟ್ ವಿತ್ ವಾಟರ್. ಬರ್ರಿ ಈಗ ಬಡ ಬಡ ನಾಷ್ಟ ಮಾಡಮ್. ನೋಡ್ರಿ ನಾನು ಹೊಂಟೀನಿ ಮಿಕ್ಕಣ್ಣನ ಸ್ಕೂಲಿಗೆ. ಗುರುಪೂರ್ವ ಸಲುವಾಗಿ ನೋಡ್ರಿ ಎಷ್ಟು ಚಂದ ಡೆಕೋರೇಷನ್ ಮಾಡ್ಯಾರ ನೋಡ್ರಿ ಈಗ. ತೊ ಬರ್ರಿ ಅವ್ನು ಜಲ್ದಿ ಜಲ್ದಿ ಹೋಗೋಣ, ಫೀಸ್ ತುಂಬ ಹೋಗಮ್. ನೋಡ್ರಿ ನಾವು ಈ ಕ್ಲಾಸಿಗೆ ಬಂದೀವಿ, ಎಲ್ಲರೂ ಕ್ಲಾಸ್ನಾಗ ಕುಂತಾರೆ. मैम फिर वो वाली बात ना हो जाए, तेरी शक्ल देख तेरी अकल देख वाला ना हो जाए मैम. हाँ मैम, वो गाने पे सूट ना हो जाए. रचना दी सही सही बनाओगी ना?
हाँ ये तो मार्कर है, पता नहीं, मुझे नहीं पता, बन जाएगा समझ जाना।
सही सही बनाओगी ना? दिखाओ कैसे बनाई। वाह क्या इंटेलिजेंट लड़की है रे भाई, ये बनाया।
नहीं ब्लू कलर में नहीं है।
आंख में घुसा दिया नंबर वंबर सब।
इससे साफ करो।
ये रहा ना डस्टर यार।
ढंग से ढंग से स्प्रे करो, स्प्रे स्प्रे
ये कब क्या किया ये?
स्प्रे करो, स्प्रे।
दिखाइए दिखाइए निधि को दिखाइए।
हाँ लाइटें तोड़ दिया बंदी ने। बहुत हार्ड स्टूडेंट है, हार्ड स्टूडेंट है बहुत ज्यादा।
हाँ? नहीं, ये गोल गोल अंडा किसके लिए बना रही हो?
ये गोल नहीं बनना, लंबा ही
ये राउंड शेप बनाई जा रही है।
गोल नहीं बनाना, ये लॉन्ग बनाओ पहले।
हाँ।
लॉन्ग लॉन्ग शेप बनाओ, लॉन्ग।
ये ओवल
हाँ, ये ओवल करो फिर लॉन्ग करो। अब इसको कैसे कर लंबा कर दो, बस हो गया।
वाह, सुंदर, अति सुंदर।
ऊपर से भी तो जाएगा ही। हाँ
ओ my God, छोटी सी टकलू सी आ गई लड़की। ओ my God.
टकलू सी लड़की।
कंफ्यूज करोगे कैसे बने। ये देखो
अच्छा दे रहा है तो मैम आज सिखा रही है हमें कंटोन करना स्किन के अकॉर्डिंग।
अंडा फूट गया। ये नहीं, अंडा फूट गया।
लंबे स्किन पे, जैसे मेरे जैसे लंबी स्किन है
चलो आप बनाओ।
मैम को तो मैम बनाएगी रचना।
और उस पे कैसे कंटोन किया जाता है।
लंबा,
ये कुछ ज्यादा ही लंबा हो गया। ये लंबा नहीं बोलते उसको, कुछ और बोलते हैं।
सारे स्टूडेंट बैठे हुए हैं बस
लंबा कैसे बनेगा मैम?
तुम्हें पता नहीं लंबा कैसा बनता है?
वीडियो में सब रिकॉर्ड हो रहा है,
हार्ट से क्या कर रहे हैं?
गंदे होते हैं ये सारे।
वीडियो में रिकॉर्ड हो रहा है।
पोलियो हो गया फिर। ये लंबा वाला
बोलो बोलो बोलो।
कुछ नहीं, हम कुछ नहीं बोल रहे। मैं बहुत अच्छी स्टूडेंट हूँ।
ये बहुत अच्छी है सच्ची में,
ये सब मुझे बिगाड़ रखे
ये क्या है
इतनी अच्छी है, इतनी
हैं।
डायमंड?
अच्छी है, सारे सब बेकार है, बस
ये मैम ये लंबा नहीं
रचना दी और मेघा दी ने मुझे बिगाड़ रखा
यही अच्छी है
मैम आप
है।
और कोई अच्छा नहीं है, सिर्फ यही अच्छी है सच्ची में।
खुशबू सच बोल, मैं अच्छी हूँ नहीं हूँ? मैं अच्छी हूँ ना सबसे?
ये सारे के सारे बेकार है जो
फेस पता कैसे।
नहीं नहीं, बेकार कोई नहीं है, बस
जितने भी बैठे हो ना, ये सब।
यार मेरे से बनता नहीं है तो मेरे फायदे
ये और मेघा दी सबको बिगाड़ती है।
मैम पहले डॉट डॉट बना दो फिर उसको
यही है, यही है।
देखो इस शक्ल को, यही सबको बिगाड़ रखी है सक्षम भारती में, स्पेशली हमारे बैच में।
कल गाली कौन दे रहा था बताओ?
बाकी ये तो इतनी शरीफ है, इतनी शरीफ, इतनी शरीफ,
गाली वो आई नहीं है, मेघा तो आई नहीं है अभी।
वही बोल रही हूँ।
क्या बताए, इतने शरीफ।
इतनी शरीफ दूध की बोतल देंगे।
दूध क्या बोले गाइस, कुछ नहीं बोल सकते।
कुछ नहीं बोल सकते।
इतना लंबा होता होगा ना।
ओ my God, ma'am, इसको पता गाना को, आलू का चालू बेटा कहाँ गए थे, बगल वाली बैंगन की टोकरी में सो गए। वाह मैम, एक आंख ऊपर एक आंख नीचे।
ये मैम नहीं है।
ये कौन है?
ये मैम नहीं है, ये कोई और ही है।
छोटा थोड़ी ना, बड़ा सा, बड़ा सा बनाना चाहिए। हाँ, साक्षी सुंदर बनी। वाह, निधि तो गई।
स्क्वायर रह गया मैम, स्क्वायर।
दीपा को क्यों मिटा रहे हो आप? ऐसा क्यों करते हो दीपा को?
नहीं, वो है निधि।
ना ना, निधि ये है। अरे इसके पास था ना, आरती के पास में उस दिन मैं हरियाली तीज के दिन नहीं पहनी थी क्या? उसी टाइप का ही अच्छा लग रहा है।
हल्का है ना।
किसका?
हल्का है मैम।
डेमो देने में क्या जा रहा है?
यार डेमो क्या, मुझे तो फोटो
अच्छा, ऐसी बात। अच्छा अच्छा, चलो साथियों चलो।
तुम्हारा हो गया हल्दी।
ನೋಡ್ರಿ, ನಾನು ಖುಷ್ಬು ಇಬ್ರು ಕಲ್ತ್ಕೇಸಿಂದ್ರ ಸಾಮಾನ್ ತರ್ಲಕ್ ಹೊಂಟೀವಿ. ಸೊ ಬರ್ರಿ ಈಗ ಬಡ ಬಡ ಹೋಗೇಸಿಂದ್ರ ಒಂದಿಷ್ಟು ಬ್ಯೂಟಿ ಸಾಮಾನ್ ತರವ. बाप रे, कितने दिन से प्लान बना रहा था चलेंगे चलेंगे, हाँ, रोज कैंसिल हो जा रहा था।
4 दिन से।
सो आज फाइनली जा ही रहे दोनों मिलके सामान लेने के लिए। तो चलिए।
बनानी ना जिससे सामने बात अपने ही पीटीएम के पैसे हैं, दूर के नहीं है, भतीजे के पास है।
भैया
ये थोड़ा डिफरेंट लग रहा है ना, वो पहले वाले जैसे नहीं है।
दातुन दातुन।
तो नहीं।
ಬಾಹುಬಲಿ ಬಂದಣ್ಣ ಸಂಗಡ ಸಾಮಾನ್ ಖರೀದಿ ಮಾಡಕ್.
बेचते नहीं, पेड़ थोड़ा टपका नहीं बिकता। दोनों बड़ा फिर आपको मिला।
ಅರ್ಧ ಸಾಮಾನೆ ಖಲಾಸ್ ಆಗ್ಯಾವ್ರಿ ನನ್ನ ಬಲ್ಲ, ಅದಕ್ಕೆ ತಗೊಳಕ್ ಬಂದೆ ನೋಡ್ರಿ ನಾ. ನೋಡ್ರಿ, ಇವು ಹೈಲೈಟರ್ಗಳು ಅವ ನೋಡ್ರಿ.
वाला कितने का है?
ನನ್ನ ಬಲ್ಲು ನಾಲ್ಕು ಶೇಡಿಂದಿ ಅದ ನೋಡ್ರಿ.
ये वाला कितने का है?
ಸರಿಯಾಗದ ನೋಡ್ರಿ ಇದು ಬಿ. ಸೈಡ್ ಮೇಲೆ ಹಾಕಿ ದೇಖ. ನೋಡ್ರಿ, ಖುಷ್ಬು ಹೇಳ್ರಿ, ಖುಷ್ಬು ಅವ್ರ ಮನೆಗೆ ಹೋಗ್ಬಿಟ್ರು. ಆಕಿಗೆ ಒಂದು ಐಸ್ ಕ್ರೀಮ್ ಇಸ್ಕೊಟ್ಟು ಆಕಿ ತಿನ್ಕೋತಾರ ಮನೆಗೆ ಹೋಗ್ಬಿಟ್ಳು. ಸೊ ಆಕಿ ಬೇರೆ ರಿಕ್ಷಾದಾಗ ಹೋದ್ರು, ನಾ ಬೇರೆ ರಿಕ್ಷಾದಾಗ ಹೋಗ್ಲತ್ತೀನಿ ನೋಡ್ರಿ. ಸಾಮಾನು ತೊಗೊಂಡು ಈಗ ಮನೆಗೆ ಹೋಗ್ಲತ್ತೀನಿ ನೋಡ್ರಿ ನಾನು. ಇಲ್ಲ ಸಕ್ಷಮ ಬರ್ತದೆ, ಬ್ಯಾಗ್ ಇಟ್ಟಿನಿ, ಬ್ಯಾಗ್ ತೊಗೊಂಡು ಮನೆಗೆ ಹೋಗ್ಬಿಡ್ತೀನಿ. मेरा बेटा देख एक सेकंड में आ गया। मैंने बोला मुझे चक्कर आ रहा है। इतना भी क्या जल्दी थी, आराम से आता। हाँ, रिक्वेस्ट विक्वेस्ट नहीं करते अपन, सब ब्रदर सिस्टर जैसे रहना चाहिए, है ना? और क्या, देख सारे कंप्यूटर में लड़के हैं ना।
दीदी दीदी कह रही है कि हम सबको ना ब्रदर और सिस्टर है।
ब्रदर यहाँ सक्षम भारती में देखो यार, अपने फैमिली में भी सब भाई बहन है, लेकिन यहाँ पे भी सबको भाई बहन समझ के रहना चाहिए, है ना? रेस्पेक्ट।
समझ के रहना। Hi guys.
हाँ।
Hello guys, hello hello guys, ये है सबसे पागल लड़की, इसको तो लट्ठे लट्ठे को मारेंगे। एक नंबर की बदमाश से भी बदमाश है।
बदमाश है। अच्छा।
मैं बहुत बड़ी बदमाश हूँ लोगों की नजरों में।
राधिका की और
अरे हम लोगों की नजरों में नहीं, सबकी नजर में, अपने पेरेंट्स की नजर में रोज पिटती है रोज।
ये पूरी फेमस है।
अरे जाओ, क्यों गंदी कर रहे हो मेरी? क्या
एक इमेज है, एक इमेज है, वो इमेज खराब हो जाएगी।
हाँ यार, कल से ब्लॉगिंग पे आएगी तो बस।
वही लड़की है।
ನೋಡ್ರಿ, ನಮ್ಮ ಇಕ್ಕು ಬಂದ ನಂಗೆ ಕರೀಲಿಕ್ಕ. ತಲೆ ಯಾಕೋ ಭಾಳ ಶಿಡ್ಲಿಕತ್ತದ್ರಿ ಹಿಂದಿನ ಸೈಡ್ ನಿಂತ ಇಲ್ಲಿ ಪೂರಾ. ಮಿಕ್ಕ ಬಾರೋ ಕರ್ಕೊಂಡು ಹೋಗತ್ತ ನಾ ಹಾರ್ ಹಾರ್ ಬಂದ ನೋಡ್ರಿ ಅಂತ ಪರಿ.
ಮಮ್ಮಿಗೆ ಏನು ಮಾಡ್ತ? ಮಮ್ಮಿ ಏನು ಮಾಡತ್ತಿದ?
ನಾ ಅನ್ನಕ್ಕೆ ಇಡ್ಲತ್ತೀನಿ ನೋಡ್ರಿ. ಮನೆಗೆ ಬಂದೀನಿ, ಅನ್ನಕ್ಕೆ ಇಡ್ಲತ್ತೀನಿ. ಯಾಕೋ ಟಂಕಿದಾಗ ನೀರು ಕಮ್ಮಿ ಅವ ಈಗ. ಮುಂದೆ ಎಲ್ಲರೂ ಲೇಟ್ ಆಗೈತೀವಿ ರೀ. ನೋಡ್ರಿ, ನಾ ಇನ್ನ ಈಗ ಖುಷ್ಬು ಸಂಘಟನೆ ಸಾಮಾನು ತರ್ಲಕ್ಕೆ ಹೋಗಿದ್ದು ನೋಡ್ರಿ. ಇಷ್ಟೆಲ್ಲ ಸಾಮಾನು ತೊಗೊಂಡು ಬಂದೀನಿ ನೋಡ್ರಿ ನಾನು. Primer, foundation, concealer, liner, loose powder, ಮತ್ತಂದ್ರೆ tissue ಎಲ್ಲ ತೊಗೊಂಡು ಬಂದೀನಿ ನೋಡ್ರಿ ನಾನು.
ಮತ್ತು ನಮ್ಮ ಮಮ್ಮಿ ನನಗೆ ಭೀ ತೊಗೊಂಬಂದಾಳ. ಫ್ರೀನಾಗ.
ನೋಡ್ರಿ, ಈಗ ರೊಟ್ಟಿ ಮಾಡೋದಾಯ್ತು. ಈಗ ಅದೇ ಹಂಚ ಮ್ಯಾಗ ನೋಡ್ರಿ, ನಾ ಏನು ಮಾಡಕತ್ತೀನಿ ಅಂದ್ರೆ ಈಗ ಚೌಳಿಕಾಯಿ ಫ್ರೈ ಮಾಡ್ಕೋತೀನಿ ರೀ ಈಗ ಜಲ್ದಿ ಜಲ್ದಿ. ಮೂರು ಜನಗೋಸ್ಕರ ರೊಟ್ಟಿನೂ ಆಯ್ತು, ಈಗ ಬಿಸಿ ಅನ್ನನೂ ಮಾಡ್ಕೊಂಡ್ರಿ ನಾನು. ಹಾಲತ್ ಫುಲ್ಲು ಖರಾಬ್ ಆಗ್ಯದ್ರಿ. ಯಾಕೋ ತಲೆ ಭಾಳ ಶುದ್ಲಿಕತ್ತದ್ರಿ ನಂದು. ಏನಾಲತ್ತದೇನೋ ಗೊತ್ತಿಲ್ಲ.
ठीक है।
कोई बात।
बाद में कुछ मुझे दूसरा दे देना।
ठीक है. ನೋಡ್ರಿ, ನಾವು ಊಟ ಮಾಡತ್ತೀವಿ. ಊಟದಾಗ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಚೌಳಿಕಾಯಿ ಫ್ರೈ ಮಾಡ್ಕೊಂಡಿನಿ ಉಪ್ಪು ಹಾಕೇಸಿನ, ಮತ್ತಂದ್ರೆ ಉಳ್ಳಾಗಡ್ಡಿ, ಮತ್ತಂದ್ರೆ ಬಿಸಿ ರೈಸ್ ಮಾಡೀನಿ. ಮತ್ತಂದ್ರೆ ನೋಡ್ರಿ, ಏನು ಮಾಡಿದಲ್ರಿ ಬ್ಯಾಳಿ ಸಾರು ಇನ್ನೊಂದು ಸ್ವಲ್ಪ ಹಾಗೆ ಉಳ್ದೈತಿ. ಈಗ ಅದೇ ಗರಂ ಮಾಡೀನಿ ರೀ. ಯಾಕಂದ್ರೆ ಈಗ ಪೇಷನ್ಸ್ ಇಲ್ರಿ ಬೇರೆದೇನೋ ಮಾಡೋಷ್ಟು. ಹಾಲತ್ ಫುಲ್ ಖರಾಬ್ ಆಗ್ಯದ. ಊಟ ಮುಗಿಸ್ಕೊಂಡು ಶಿಸ್ತನತ ಮಕ್ಕೊಂಡ್ಬಿಟ್ಟೈತೆ ನೋಡ್ರಿ. ಇಬ್ರು ಸಾವಿರ ಹೋಗಟ್ಟಿ. ಕಾಲು ಭಾಳ ಪೇನ್ ಕೊಡ್ಲಕತ್ತದ ರೀ. ಒಂದಿಷ್ಟು ಗರಂ ನೀರು ಮಾಡ್ಕೇಸಿ ಏನು ಮಾಡ್ತೀನಿ ಅಂದ್ರೆ ಇದು ಮಾಡ್ಕೊಂಡ್ಬಿಡ್ತೀನಿ, ಕಾಸ್ಕೊತೀನಿ ರೀ. ಕಾಲು ಜಗ್ಗಿ ಪೇನ್ ಕೊಡ್ಲತ್ತದ. ಕಾಲು ಆಲ್ರೆಡಿ ಬಾತ್ಯದ ಬೇರೆ ನಂದು. ಬಟ್ ಜಿಮ್ ಏನು ಬಿಡಂಗಿಲ್ಲ ರೀ, ಏನಕ್ಕಾಗಲ್ಲ ಇನ್ನು, ಹೌದಲ್ರಿ? ಭಾಳ ಅಪ್ರಿಷಿಯೇಟ್ ಮಾಡ್ತೀವಿ ಎಲ್ಲರಿಗೂ. Thank you so much. ಈಗ ನೀವೇ ನೋಡ್ರಿ, ಕಾಲದಲ್ಲಿ ಇದು ಕಾಲು ಭಾಳ ಬರ್ತದ್ರಿ. ಇದು ಕಾಲಲ್ಲಿ ಈ ಕಾಲು ಈಗ ಈ ಕಾಲ ಈ ಕಾಲಾಗ ಎಷ್ಟು ಡಿಫ್ರೆಂಟ್ ಅದ ನೋಡ್ರಿ. ಈಗ ಫುಲ್ಲು ಬಾತ್ ಪೇನ್ ಕೊಡ್ಲಕತ್ತದ್ರಿ. ಈಗ ಇದು ಕಾಣಿಸ್ತದಲ್ಲ, ಇದು ನೋಡ್ರಿ ಎಷ್ಟು ಬಾತದ. ಇದು ಇಲ್ರಿ, ಇದು ನೀರು ಭಾಳ ಗರಂ ಹತ್ತತ್ತಪ್ಪ.
ನಾನು ನೋಡ್ರಿ ಇಲ್ಲಿ ಒಂದು ಸ್ವಲ್ಪ ಹಾಲು ಗರಂ ಮಾಡತ್ತೀನಿ. ಅರ್ಶಿಣ ಹಾಲು ಕುಡಿತೀನಿ, ಯಾಕಂದ್ರೆ ಕಾಲು ಭಾಳ ಬ್ಯಾನಿ ಅಲ್ಲತ್ತದ ನಂದು. ಬಟ್ ಇದು ಕೆನ್ನಿ ಭಾಳ ಬಂದದಪ್ಪ, ಸೋಸ್ಬೇಕಾಗ್ತದ ಇದಕ್ಕೀಗ. ನಾನು ನೋಡ್ರಿ ಈಗ ಹಾಲು ಕುಡ್ಲಿಕತ್ತೀನಿ, ಬರ್ರಿ ಹಾಲು ಕುಡಿಯಮಿ. ನೋಡ್ರಿ, ಚಿಕ್ಕು ಮಿಕ್ಕು ಬರೋ ಟೈಮ್ನಾಗ ಏನೇನು ತಂದಾರ ಅಂದ್ರೆ, ಒಂದು ಪ್ಯಾಕೆಟ್ ಹಾಲು ತೊಗೊಂಬಂದಾರ, ಬ್ರೆಡ್ ತಂದಾರ, ಪಾಸ್ತಾ ತಂದಾರ, ಧನಿಯಾ ಪೌಡ್ರ್ ತೊಗೊಂಬಂದು ಅದು ತೊಗೊಂಬಂದಾರ ನೋಡ್ರಿ. ಶಾಣರಾಗ್ಯಾರ ನೋಡ್ರಿ. ಹೌದು, ರೊಕ್ಕ ಕೊಟ್ಟಿದ್ದೆ ನಾ ಅವ್ರಿಗೆ. ಆಟ ಆಡತ್ತಾರ ಇವರು. ಆಡೋದು ನೋಡ್ರಿ ಅವರು.
अच्छा, एक एक सेकंड, एक सेकंड, दोनों के चार चार है।
ನೋಡ್ರಿ, ಟ್ಯೂಷನ್ ಕದು ಹೋಗಿ ಬಂದ್ರು, ಎಲ್ಲ ಸಾಮಾನು ತಂದರು ಪಾರಗಳು. ಮತ್ತು ಅರ್ಶಿಣ ಪೌಡರ್ ಉಳ್ದಿತ್ತು, ಅರ್ಶಿಣ ಪೌಡ್ರ ಮತ್ತು ಹಿಟ್ಟು ತೊಗೊಂಬಂದ ನೋಡಿ.
10 रुपए ತಂದೆ ನೋಡಿ ಈಗ ಜರ.
ಪರವಾಗಿಲ್ಲ.
बाकी आप देख लेना।
ನಾಳೆಗೆ ಹೋಗೋದಲ್ಲ, ಅದಕ್ಕೆ ಸುಮ್ಮನೆ ಜಾಸ್ತಿ ತರಿಸಲ್ರಿ. ಇದು ಏನಂತಾರೆ, ಬ್ರೆಡ್ ಆಮ್ಲೆಟ್ ಮಾಡ್ಕೊಡ್ಲಿ.
बस ये अंडे इससे डर गई, बड़ा खतरनाक लगा मुझे।
ಆ ದುಕಾನ್ದಾಗೇನು ಅಂಜಸ್ ಬಂದನಂತ ನೋಡ್ರಿ ಹೋಗಿ.
ಸ್ಕೂಲ್ದಾಗ ಅನ್ಸಿನಿ, ಎಲ್ಲರೂ ಹುಡುಗಿ ಅನ್ಸಿನ मैं वो रोते रोते रह गया।
ನಿಮ್ಮ ಸರ್ ಏನಾನ ಫೋನ್ ಏನ್ ಮಾಡಬೇಕು, ನಾಳೆ ಅಂತೀನಿ ಹೊಡಿ ಅವನಿಗೆ ಅಂತೀನಿ.
सर ये हाँ, हम सारे सर के, नहीं नहीं, मजाक कर रहा हूँ सर जी, कुछ नहीं करते, हम मजाक कर रहे हैं।
ಬ್ರೆಡ್ ಆಮ್ಲೆಟ್ ಮಾಡ್ಕೊಳ್ಳಿ.
आप देख रहे हो तो सॉरी।
ಈಗ ನೋಡ್ರಿ, ನಮ್ದು ಇಬ್ರು ಸಾಬರ್ ಸಲುವಾಗ ಆಮ್ಲೆಟ್ ಮಾಡ್ಕೊಡ್ಲಕತ್ತೀನಿ, ಬ್ರೆಡ್ ಆಮ್ಲೆಟು. ಈಗ ಇಬ್ರು ತಿಂದ ಕೇಸಿಂದ ಕೆಲಸ ಮಾಡ್ರಿ. ನಾನು ಸ್ವಲ್ಪ ಬಟ್ಟೆದು ನೆನೆ ಇಟ್ಟು ಮಾಡ್ಕೇಸಿಂದ್ರ ಅಡಿಗೆದು ಮಾಡ್ಕೋತೀನಿ, ಭಾಂಡದು ತೊಳ್ಕೊತೀನಿ.
ಓಕೆ.
ಇನ್ನು ಭಾಂಡ ಕೂತವ್ರಿ ಫ್ರೆಂಡ್ಸ್. ಈಗೆಲ್ಲ ಜಲ್ದಿ ಜಲ್ದಿ ಮಾಡ್ಕೋಬೇಕು ನಾ ಎಲ್ಲ ಕೆಲಸ ಕಾರ್ಯಗಳು. ನೋಡ್ರಿ, ನಾ ಹೆಂಗೆ ಬ್ರೆಡ್ ಆಮ್ಲೆಟ್ ಮಾಡ್ತೀನಿ ನೋಡ್ರಿ, ಹಿಂಗೆ ಮಾಡ್ತೀನಿ. ಇವನ್ ಬ್ರೆಡ್ ಇರ್ತಾವಲ್ರಿ, ಎರಡು ಬ್ರೆಡ್ ಹಿಂಗೆ ತೊಗೋತೀನಿ, ಒಂದಕ್ಕೆ ಹಿಂಗೆ ಡಿಪ್ ಮಾಡ್ಕೇಸಿಂದ್ರ ಏನು ಮಾಡ್ತೀನಿ, ಹಿಂಗೆ ಕೈಯಾಗ ಹಿಡ್ಕೊತೀನಿ ರೀ. ಆಮ್ಯಾಗ ಇನ್ನೊಂದಕ್ಕೆ ಇದ್ರ ಮ್ಯಾಗ ಹಾಕ್ತೀನಿ ರೀ ಹಿಂಗೆ, ಓಕೆನಾ? ಆಮೇಲೆ ಪೆಲ್ಲ ಇದಕ್ಕೆ ಒಂದು ಜರ ಸ್ಪ್ರೆಡ್ ಮಾಡಾಮ್ರಿ. ನಾನು ನನ್ನ ಸ್ಟೈಲ್ನಾಗ ತೋರಿಸ್ಲತ್ತೀನಿ ರೀ.
तहलका ऑमलेट।
ತೇಲ್ಕ ಆಮ್ಲೆಟ್ ಅಲ್ಲ. ಈಗ ಇದಕ್ಕೆ ಇದ್ರ ಮ್ಯಾಗೆ ಅಂಟಸ್ಬಿಡಾಮ್ರಿ. ಓಕೆ, ತೆಳಗಿನ ಸೈಡ್ನಿಂದ ಐತಿಲ್. ಒಂದು ಜರ ಎಣ್ಣೆ ಹಾಕ್ಬಿಡ್ಬೇಕು.
ಫ್ರೆಂಡ್ಸ್, ಈಗ ಮಮ್ಮಿ ಬರ್ಲತ್ತಾಳ ಅಂತಂದಳ. ಓಹೋ.
ಚಂದ ಇಬ್ರು ನೀಟಾಗಿ ನೋಡಿ. ಇಬ್ರು ಸಾಬರ್ಗೋಸ್ಕರ ಎರಡೆರಡು ಬ್ರೆಡ್ ಆಮ್ಲೆಟ್ ಮಾಡೀನಿ. ಸಾಸ್ ಅದ ಎಲ್ಲದ ಹಚ್ಕೊಂಡು ನೋಡ್ರಿ, ಓಕೆನಾ? ಫ್ಲಾಶ್ ಆನ್ ಮಾಡೋಣ.
ಸಾರಿ ಸಾರಿ ಸಾರಿ.
ಚಲೋ, ಇಬ್ರು ಚಂದ ಕುಂದರ್, ನೀಟಾಗಿ ಕುಂದರ್. ವಾ, ಹೆಂಗಾಗ್ಯದ ಮಮ್ಮ ಇಬ್ರು?
ಸೂಪರ್. ಇದು ತಿಂದು ಏನು ಮಾಡ್ತೀರಿ ಈಗ ಇಬ್ರು? ಹ್ಞೂ, ಹಿಂಗೆ ಇದು ಕೈದಲ್ಲಿ ಕೈ, ಈ ಕೈಲಿ ಹ್ಯಾಂಗೆ ಮಾಡ್ಕೊಟ್ರೆ ಹಾಗೆ ಬೀಳ್ತಾ ಹಿಂಗೆ ಹೋಳ್ಗೆ ಹಿಂಗೆ ಜಮ್ ಜಮ್ ಚಡಿ ಜಮ್ ಜಮ್ ಇದೆ, ಘಮ್ ಘಮ್ ಆತದ ಆಮ್ಯಾಗ. ಏನು ಚಲೋ ಸಾವ್ಕಾಸ್ ಉಂಡ್ರೆ, ಸಾವ್ಕಾಸ್ ಉಂಡ್ರೆ, ಸಾವ್ಕಾಸ್ ತಿನ್ರೆ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಬಟ್ಟೆ ನೆನಿತಾಳ.
ಇವು ಬಟ್ಟೆ ನೆನೆಟ್ಟಿ ಇದು ಏನಂತಾರೆ ಅಡುಗೆ ಮಾಡ್ಕೋತ ಭಾಂಡ ತೊಳ್ಕೊತೀನಿ, ನೀವು ಓದ್ಕೋತ ಕುಂದ್ರಿ ಇಬ್ರು. ಏನು ಹೇಳ್ತೀನಿ, ಇಲ್ಲಾಂದ್ರೆ ಸುಮ್ಮನೆ ಹೋಳ್ಗೆ ಬಿಡ್ತಾವ ನೋಡಿ ನಿಮ್ಮಿಬ್ಬರಿಗೆ. ನಿಂದು ಪ್ಯಾಂಟ್ ಎಲ್ಲದ? ಪ್ಯಾಂಟ್ ಸೀದಾ ಮಾಡಿಲ್ಲಲ್ಲ?
ಮಾಡೀನಿ. ये तो रहा मेरा.
ಇವನ್ ನೋಡ್ರಿ, ನಾನೀಗ ಚಪಾತಿಗೆ ಇಲ್ಲಿ ಹಿಟ್ಟು ನಾದ್ಕೊಂಡ್ಬಿಟ್ಟಿನಿ. ಚಂದನಂತ ಕಟ್ಟಿ ಸಾಫ್ ಮಾಡೀನಿ, ಎಲ್ಲ ಮಾಡೀನಿ ನೋಡ್ರಿ. ಇಟ್ಟು ನೀಟ್ ಆ್ಯಂಡ್ ಕ್ಲೀನ್ ಇಷ್ಟು ಭಾಂಡೆ ಎಲ್ಲ ತೊಳೆದು ಮಾಡಿ ನೀಟಾಗೆಲ್ಲ ಇಟ್ಬಿಟ್ಟಿನಿ ನೋಡ್ರಿ ನಾನು. ಸೊ ಈಗ ಎಷ್ಟು ಇವ್ ಮೂರು ಜನರು ಹೋಮ್ವರ್ಕ್ ಮಾಡತ್ತಾರ, ಚಿಕ್ಕು ಮಿಕ್ಕು ಶಿವನ್ಯ ಕಲ್ತಿಗೆಸೇನ. ಇಲ್ಲಿ ನೋಡ್ರಿ, ಮೂರು ಜನ ಕೆಲಸ ಕಾರ್ಯ ನಡ್ಸ್ಯಾರ. चलो ठीक है, तुम लोग काम कर लो. हाँ, ಮೂರು ಜನ ಕೆಲಸ ಕಾರ್ಯ ನಡೆದ ನೋಡ್ರಿ. ಶಿವನ್ಯ, तुम क्या काम कर रही हो?
हिंदी।
हिंदी का? मेरे को तुम?
English, science.
वाह, हिंदी, इंग्लिश, अच्छा, तो साइंस है, वो मैथ का कर रहे हो।
साइंस।
वाह, चलो करो करो। अभी एग्जाम भी आ रहा है, पता है ना? अच्छे से पढ़ाई करो।
कलर।
अच्छा।
आज तो मुझे मस्त लगी बस।
अच्छा लग रहा है, चंद ಅದ।
ये कुछ ज्यादा डेकोरेट कर दिया अलग अलग कलर से। बजाज का है, फालतू नहीं।
दिखा दिखा।
कोई बात नहीं।
BA।
ನೋಡ್ರಿ, ನಾ ಈಗ ಮಾಡತ್ತೀನಿ, ಬಿಸಿ ಬಿಸಿ ರೊಟ್ಟಿ ಮಾಡಕತ್ತೀನಿ ನೋಡ್ರಿ, ವಿತ್ ಆಲೂ ಕರಿ ಅದ. आप पीछे लेके जाओ। हमारे कैमरामैन बने आज कौन?
शिवन्या।
हाँ। आखिर होमवर्क ಮಾಡता, तीनों मिलके काम कर रहे हैं ना। तो इसलिए मैंने बोला आप फोन लेके आ जाओ। वो आई थी मेरे पास, क्या कर रहे हो आंटी करके। मैंने बोला मैं रोटी बना रही हूँ, खा लेना रोटी।
अभी नहीं, अभी मम्मी ने भी सब्जी बनाई है ना।
अच्छा।
पर अभी भूख नहीं लग रही।
अभी भूख नहीं लग रही?
नहीं।
अच्छा।
मैंने पूरा काम कंप्लीट कर लिया।
Very good.
बस लास्ट के ना दो सब्जेक्ट रह रहे। मैंने बोला आशीष को कि ना मैं अभी SST का भी कर लेती हूँ, तो मैथ्स का कल करियो। उसने बोला नहीं नहीं, अब दोनों ही साथ करेंगे, वो अकेले करेगा तो थक जाएगा।
उसका भी स्कूल का ट्यूशन का भी है ना, कोई बात नहीं, अच्छी बात है ना, दोनों साथ।
अभी आंटी बना रही है रोटी।
अब दोनों थक गए काफी।
हाँ।
मेरे को भी थक गया, शिवन्या भी थक गई। बाकी काम तुम लोग कल कर लेना, ठीक है? कल हॉलीडे है ना।
ऐसे ही एक दूसरे की मदद करना, ठीक है? आशीष आपकी मदद कर रहे हैं तो आप भी आशीष की मदद करना बाद में, ठीक है? अगर आशीष गांव गया तो। वैसे तो प्लानिंग तो है जाने का, लेकिन पता नहीं जाएंगे, क्या करेंगे, ठीक है? अगर ये आशीष जाके आ जाएगा ना, अगर उसका पेंडिंग रहेगा तो तुम दोनों साथ में करना, ठीक है?
ओके।
ಮಿಕ್ಕು ಎಲ್ಲ ಕೆಲಸ ಮಾಡ್ಕೊಡ್ಲತ್ತಾನ।
अभी वो यश भैया के साथ खेल रहा है।
दोनों मिलके अच्छे से काम कर रहे हैं, फुल हेल्प कर रहे हैं उसका। कभी लड़ते हैं, कभी खेलते हैं, कभी काम करते हैं, समझ ही नहीं आते इन दोनों।
काम
और क्या?
Hi guys. Hi guys. ये पकड़ लिया।
ಬರ್ರಿ ಫ್ರೆಂಡ್ಸ್, ಈಗ ಊಟ ಮಾಡಮ್ಮಿ. ಊಟ ರೆಡಿ ಆಗ್ಯದ. ಸಂತೋಷ್ನು ಬಂದಾರ್ರಿ ಆಫೀಸ್ನಿಂದ. ಊಟದಾಗ ಏನದ ಅಂದ್ರೆ ಆಲೂ ಕರಿ ಅದ ರೀ. ಎಲ್ಲಿ ನೀರಿನ ಬಾಟಲ್ ತೊಗೊಂಬ ಅಂದ. ಏನಿಲ್ಲ, ಆಲೂ ಕರಿ ರೀ, ಉಳ್ಳಾಗಡ್ಡಿ, ಚೌಳಿಕಾಯಿ, ಮತ್ತಂದ್ರೆ ಬಿಸಿ ಫುಲ್ಕೆ, ಮತ್ತಂದ್ರೆ ರೈಸ್ ಅದ ನೋಡ್ರಿ. ನಾವು ಒಬ್ಬಗೆ ನೋಡಿ ನೋಡಿ ಇಬ್ರು ಒಟ್ಟ ರೈಸ್ ಉಂಡಿಲ್ಲ ನೋಡ್ರಿ. ಈಗೇನು ತಳಗೆ ಬರ್ತೀರಿ ಊಟ ಮಾಡ್ಲಕ್ಕ, ಏನಿದೆ ನಾಟಕ ಮಾಡ್ತೀರಿ ಇಬ್ರು ಕಲ್ತು? ಬರ್ರಿ.
ಬರ್ರಿ ಊಟ ಮಾಡಮು. ಶಿಸ್ತು ಊಟ ನಮ್ದೆಲ್ಲರದು.
ಬರ್ರಿ ಫ್ರೆಂಡ್ಸ, ಊಟ ಮಾಡಮಿ. ಹಂಗಾರೆ ಫುಲ್ ಸುಸ್ತಾರತ್ತದ. ಸಂತೋಷ, ನಾ ಜಿಮ್ಮಿಗೆ ಹೋಲತ್ತೀನಿ, ನಿಂಗೆ ಎಷ್ಟು ಖುಷಿ ಆಲತ್ತದ ಎಲ್ಲರೂ ಕೇಳತ್ತಾರ.
ಹಾಂ, ಭಾರಿ.
ಹಾಂ.
पापा को बिलीव आ गया।
ಕಳ್ಸ್ದವನು ಒಂದೇ ಖರೆ ಕಳ್ಸ್ದವ ಯಾರು?
ನೀ ಚಂತ ಅಲ್ಲೇ ಇರು ನೀ.
ನೋಡ್ರಿ, ಬಟ್ ನಾ ಚಂದ ಇರಬೇಕು, ನನ್ನ ಗಂಡ ಮಕ್ಳಿಗೆ ಭಾಳ ಖುಷಿ. ಎಲ್ಲರ ಮನೆ ಜಗಳ ಆಗ್ತದೆ, ಬಟ್ ಆ ಜಗಳಕ್ಕೆ ಮರ್ತಿ ಮಾಡಿ ಒಳ್ಳೆ ರೀತಿಯಿಂದ ಬದಕ್ ಬಾಳದೆ ಜೀವನ. ಹೌದ್ರ ಸಂತೋಷ? ಬರ್ರಿ ಊಟ ಮೇಡಮ್.
वर्ल्ड वाइड एक केजीएफ है और वो ब्लैक पैंथर बगीरा, ये दोनों मूवी जो है बहुत फेमस।
ಎಣ್ಣೆ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಮಸಾಜ್ ಮಾಡಿಸ್ಕೊಳತ್ತಾಳ ಪಪ್ಪ ಕಣ್ಣಿತ್ತು.
ತಲೆ ಭಾಳ ಸುಡ್ಲತ್ತ. ಏನಿಲ್ಲ ನೋಡಿ ಸಂತೋಷ, ಅವ್ರು ಮಾರ್ಕೆಟ್ಗೆ ಹೋಗಿದಲ್ಲ, ಒಂದು ಸ್ವಲ್ಪ ಹೊತ್ತೆ ಖುಷಿ ಜೊತೆ ಮಾರ್ಕೆಟ್ ಹೋಗಿ ಒಂದು ಸ್ವಲ್ಪ ಹೊತ್ತೆ ಬಿಸಿಲಾಗ ನಿಂತೀವಿ ನೋಡು ರಿಕ್ಷಾ ಸಲುವಾಗ. ಒಂದು 5-10 ನಿಮಿಷ ಮ್ಯಾಕ್ಸ್ ಟು ಮ್ಯಾಕ್ಸ್. ಅಷ್ಟ್ರದಾಗೆ ನಂಗೆ ಬಿಸಿಲು ಹತ್ತಿ ಬಿಟ್ಟದ ನೋಡು. ನಾವು ಭಾಳ ಸುಡ್ಲಿತ್ತ ತಲೆ ನಂದು.
ನೋಡ್ರಿ ಹೆಂಗಾಗದ, ಖತರ್ನಾಕ್ ಆಗಲ್ಲ ಮಮ್ಮಿ. कुंडी लाया ऊपर से मैंने। हाँ, ನೋಡ್ರಿ.
ಹಿಂಗೆ.
ದೋ ಬರ್ತದ.
ಹಿಂಗೆ ಇಷ್ಟು ಜೋರ್ಸ ಬೇಡ. ನೋಡ್ರಿ ಫ್ರೆಂಡ್ಸ್, ನಮ್ದು ಊಟ ಆಯ್ತು, ಎಲ್ಲ ಆಯ್ತು. ಈಗ ನಾ ಶಿಸ್ತರತ್ತ ಬುಕ್ಕೊಳತ್ತೀನಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗ್ ಎಂಡ್ ಮಾಡತ್ತೀನಿ.
5 नंबर पे।
फैन चलाने दे।
ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ನಮ್ಮವರು ತಮ್ಮರು ಅನ್ಕೊಂಡು ಬದಾಗ ದಿನ 4 ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಇವ್ರದ್ದೇನು ನಡೆದ ನೋಡಿ.
अबे ओए ओए, क्या इतना क्या देख लेते पहले।